A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ವಿದ್ಯಾರ್ಥಿಗಳ ಜಾಣ್ಮೆ ವಿಕ್ಷಣೆ ಮಾಡಿ ಆನಂದಿಸಿ. ಯಡ್ರಾಮಿ ತಾಲೂಕಿನ ಮಳ್ಳಿ ಗ್ರಾಮದ ಗಾಂಧಿ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಸರಳವಾಗಿ ಸಂಗೀತದ ಮೂಲಕ ಅಕ್ಷರ ಕಲ್ಪನೆ ಮಾಡಲು ಶಿಕ್ಷಣ ನೀಡುವ ಮೂಲಕ ಮಾರ್ಗದರ್ಶನ ನೀಡಿರುವ ಕಲಬುರಗಿ ಜಿಲ್ಲಾ ಆದರ್ಶ ಶಿಕ್ಷಕ ರಾಜ್ಯ ಮಟ್ಟದ ನಲಿಕಲಿ ಸಂಪನ್ಮೂಲ ವ್ಯಕ್ತಿ ನಿಂಗಣ್ಣ ರೋಗಿ ಅವರು ವಿದ್ಯಾರ್ಥಿಗಳಿಗೆ ಉತ್ತಮ ಸಂದೇಶದ ಮೂಲಕ ಅಕ್ಷರ ಕಲ್ಪನೆ ಮಾಡಿಸಿರುವುದು ಹೆಮ್ಮೆಯ ವಿಷಯವಾಗಿದೆ ಅಂತ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ ಅಗಸರ್ ಅವರು ಸಂದರ್ಭದಲ್ಲಿ ತಿಳಿಸಿದರು.
ಎಂಬ ನೆನಪಾದವು. ಆ ಅಂದರೆ ಆನೆ ನೆನಪಾಯಿತು. ಈ ಎಂದರೆ ಇಲಿ ನೆನಪಾಯಿತು. ಈ ಎಂದರೆ ಈಶ್ವರ ನೆನಪಾದನು. ಉ ಅಂದರೆ ಉಂಗುರ ನೆನಪಾಯಿತು. ಊ ಅಂದರೆ ಊಟ ನೆನಪಾಯಿತು. ರು ಅಂದರೆ ಋಷಿ ನೆನಪಾಯಿತು. ಎ ಎಂದರೆ ಎಲೆ ನೆನಪಾಯಿತು. ಎ ಎಂದರೆ ಎಡಿ ನೆನಪಾಯಿತು. ಐ ಎಂದ್ರೆ ಐದು ಬೆರಳು ನೆನಪಾದವು. ಓ ಅಂದರೆ ಒಂಟೆ ನೆನಪಾಯಿತು. ಓ ಅಂದರೆ ಓದು ನೆನಪಾಯಿತು. ಔ ಅಂದರೆ ಔಷಧಿ ನೆನಪಾಯಿತು. ಅಂ ಅಂದರೆ ಅಂಗಿ ನೆನಪಾಯಿತು. ಅಹ ಅಂದ್ರೆ ಜಿಗಿರು ನೆನಪಾಯಿತು. ಕಟ್ಟು. ಆ ಅಂದ್ರೆ ತಲಕಟ್ಟಿ. ಈ ಅಂದ್ರೆ ಗೂಡಿಸು. ಈ ಅಂದ್ರೆ ಗೂಡಿಸು ದೀರ್ಘ. ಉ ಅಂದ್ರೆ ಕೊಂಬು. ಉ ಅಂದ್ರೆ ಕೊಂಬು ಇಳಿ. ರು ಅಂದ್ರೆ ವಾಟು ಸುಳಿ. ಎ ಅಂದ್ರೆ ಏತ್ವ. ಎ ಅಂದ್ರೆ ಏತ್ವ ದೀರ್ಘ. ಐ ಅಂದ್ರೆ ಐತ್ವ. ಓ ಅಂದ್ರೆ ಓತ್ವ. ಓ ಅಂದ್ರೆ ಓತ್ವ ದೀರ್ಘ. ಔ ಅಂದ್ರೆ ಔತ್ವ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.